ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅಮ್ಮ ಜೊತೆ ಆಡ್ತಿದ್ದೀನಿ. ಈ ಕಡೆ ನಂದು, ಈ ಕಡೆ ನಮ್ಮ ಅಮ್ಮಂದು. ಯಾರು ಗೆಲ್ತಾರ ನೋಡೋಣ.
ನೋಡ್ರಿ ಯಾರು ಗೆಲ್ತಾರ ನೋಡ್ರಿ.
Three two one start.
ಏ ಗುಂಡೆ, ಸರಿ.
ನಾನೇ ವಿನ್ ಆದೆ.
ಎಲ್ಲಿ ನೆಲಕ್ಕೆ ಮುಟ್ಟಿದಕ್ಕೆ
ರೊಟ್ಟಿ ಬಳಕಿಲ್ಲ ಆಯ್ತು.
ಬಾಗುಂಡೆ ನೀನು.
ಗುಂಡಿ ಸ್ವಲ್ಪ ಮನುಷ್ಯ ಬಂದಂತಾನೆ ಈಗ. ಅವ್ರ ಹಾರ್ ಬಂದು ಕೂತಿರ್ತಾರ.
ನಾನು ಹಿಂಗೆ ಒತ್ತಿದ್ರೆ ಹೆಂಗಾಗ್ತೈತಿ?
ಹಿಡ್ಕೋ ಗುಂಡೆ, ಮಾಡು. ನಾ ನಾವು ಇದು ಮಾಡ್ತೀನಿ, ಹಿಡ್ಕೋ.
ನೋಡಿ, ಒಂದು ಹಳ್ಳಿ ಕಡೆ ಆಟ ಆಡ್ತೀವಿ, ಹತ್ತಿ ಕಟ್ಟಿ ಬತ್ತಿ ಕಟ್ಟಿ.
ಹಳ್ಳಿ ಕಡೆ ಆಟ ಆಡ್ತಾಕಿ.
ಸರಿ.
ಆಟ ಕುಡಿಸಿ ಹೋಗು. ಆಟ ಇಲ್ಲ ನೀವು ದಿನ
ಹತ್ತಿ ಕಟ್ಟಿ ಬತ್ತಿ ಕಟ್ಟಿ.
ಬಾ.
ನೀ ಕರೆಕ್ಟ್ ಆಡ್ಬೇಕೇನ?
ಈ ಕಡೆ ನಿಂತು, ಈ ಕಡೆ ನಿಂತು, ಬೇಗ.
ಈಗ ಯಾರು ಬರ್ಬೇಡ ನೀವು ಹಿಂಗ.
ಅಣ್ಣ ತಂಗಿ ಒಂದವ್ರು.
ನಾ ಎರಡು ಕೈ ಮಾಡ್ಬೇಕಂದ್ರೆ ಮತ್ತೆ ನಾ
ನಡು ಇಕ್ಕ ಇದಕ್ಕ ಇದು.
ಹಾ, ಇವನು ಓದ್ತಾನೆ ಸದ್ ನೋಡ್ರಿ.
ಈಗ ನೋಡಿ, ನಾನು ಹತ್ತಿ ಕಟ್ಟಿ ಬತ್ತಿ ಕಟ್ಟಿ.
ಇಲ್ಲ, ಅವನು ಬಂದನ ಅಂತ ಹೇಳ್ಬಿಟ್ಟು ಪಾಪ ಸರ್ಕೊಂಡು ಆದ್ರೆ ಸುಮ್ ಕೂತತಿ. ಇವ್ರು ಮೂರು ಬಂದಾರ, ನಾವು ಒಬ್ಬನೇ ಅಂತ ಹೇಳ್ಬಿಟ್ಟು.
ಏ ಮಾಮ, ಹತ್ತಿ ಕಟ್ಟಿ ಬತ್ತಿ ಕಟ್ಟಿ.
ಆಡ ಕೈ ಹಿಡಿದ
ಏ ನೀನಿಕ್ಕು ಏನಿಲ್ಲ.
ಹಾಂ,
ಏ ಏ ಇದೊಂದ್ಸರಿ ಅಭಿ ಕೂಡ ನೋಡ, ಸೋಲ್ತಿದೆ ಗೆಲ್ತಿದೆ ನೋಡಿ ಇದೊಂದ್ಸರಿ.
ಒಬ್ಬನ ಇರ್ಬೇಕು ನಂಗೆ, ಒಬ್ಬನ.
ಹ್ಞೂ, ಒಬ್ಬನೇ ಇರ್ತಂತ.
ಆಯ್ತು, ಸರಿ ಗುಂಡೆ, ಸರಿ ಸರಿ
ದೂರ ದೂರ ದೂರ.
ದೂರ ಅದು ಮನೇಲಿ ಒಂದ ಬಂದು ಕಲ್ತು ಬಿಡ್ರಲ್ಲ ಎಲ್ರು.
ಸರಿ.
ಆಯ್ತು, ದೂರ ದೂರ.
ಎರಡು ಕೈ ಬೇಡ, ಎರಡು ಕೈ. ಸರಿ ಸರಿ ಗುಂಡೆ, ಫಸ್ಟ್ ಕರಿತೀನಿ ಅಂತ ಆಮೇಲೆ ಆಮೇಲೆ ಕರಿತೀನಿ.
ಅರ್ಧನೇ ಅಡ್ಡ ಇಟ್ಟು ಬಿಡ್ತೀನಿ ಅವಾಗ.
ಏ ಸರಿ ಸರಿ.
ಸುಮ್ ಕುಂದ್ರಿ.
ಆಗ ದೂರ ದೂರ.
ಅಂಜಿಕ್ ಬರ್ಲಾಕತ್ತದ ಪಾರಗ್. ಅಯ್ಯೋ, ಪಾರಗ್ ಅಂಜಿಕ್ ಬರಾಕತ್ತದ.
ಹಾ, ಹೆಂಗ್
ನೋಡ್ರಿ ಹೆಂಗದ.
ನೀವೇ ಸ್ವಲ್ಪ
ಹತ್ತಿ ಕಟ್ಟಿ ಬತ್ತಿ ಕಟ್ಟಿ.
ಯಾರಾವ್ದಿರ್ತಾರ ನೋಡಲ್ಲಿ, ಹೆಂಗದ ನೋಡ್ರಿ. ಈ ಥರ ಐತಿ ನೋಡ್ರಿ ಕಾಮಿಡಿ ಚೇಷ್ಟೆ. ಆ ನಮ್ಮ ತಮ್ಮ ಈ ಹುಡುಗರು ಕೂಡ ಅವನು ಒಬ್ಬ ಸಣ್ಣ ಹುಡುಗ ಐತ್ ಕುಂತು ಬಿಡ್ತಾನೆ.
ಬಾರ, ನಾನು ರೊಟ್ಟಿ ಬಡಿತಿದ್ದೀನಿ.
ಓಕೆ ಸ್ನೇಹಿತರೆ, ಇವಾಗ ನೋಡಿ ಅಪ್ಪ ಮೊಮ್ಮಕ್ಕಳನ್ನೆಲ್ಲ ಕುಂದ್ರಿಸ್ಕೊಂಡು ಏನಾದರೂ ಒಂದು ಅಂತ್ಯಾಕ್ಷರಿ ಕಟ್ಟನ್ ಬನ್ನಿ ಅಥವಾ ಸ್ಪೆಲ್ಲಿಂಗ್ ಮ್ಯಾಚ್ ಸ್ಪೆಲ್ಲಿಂಗ್ ಮ್ಯಾಚ್ ಕಟ್ಟನ್ ಬನ್ನಿ, ಏನಾದರೂ ಟೈಮ್ ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕುಂದ್ರಿಸ್ಕೊಂಡ್ರು. ಈ ಟೈಮಲ್ಲಿ ನಮ್ಮ ಬಾಲ್ಯ ಅಂದರೆ ನಾವು ಚಿಕ್ಕವರಿರುವಾಗ ಅಪ್ಪನ ಜೊತೆ ಸ್ಪೆಲ್ಲಿಂಗ್ ಮ್ಯಾಚು, ಅಂತ್ಯಾಕ್ಷರಿ ಇದನ್ನೆಲ್ಲ ನಾವು ಮಕ್ಕಳೆಲ್ಲ ಕುಂತ್ಕೊಂಡು ಈ ಥರ ಅಪ್ಪನ ಜೊತೆ ಎಂಜಾಯ್ ಮಾಡ್ತಾಯಿದ್ವಿ ನೈಟ್ ಟೈಮಲ್ಲೆಲ್ಲ. ಅದು ನನಗೆ ಹೇಳಬೇಕು ಅಂದರೆ ಇನ್ನೂ ನಮ್ಮ ಮನೆಯಲ್ಲಿ, ತವ್ರ ಮನೆಯಲ್ಲಿ ಇನ್ನೂ ಇದು ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ ನೋಡಿ ಅಪ್ಪ. ನಮ್ಮ ಮೊದಲು ನಾವು ಚಿಕ್ಕವರಿದ್ದಾಗ ಸ್ಪೆಲ್ಲಿಂಗ್ ಮ್ಯಾಚ್ ಕಟ್ತಿದ್ರು. ಅಂದರೆ ಅವಾಗ ಹೆಂಗೆ ಗೊತ್ತಾ, ಈ ಥರ ಸ್ಪೆಲ್ಲಿಂಗ್ ಮ್ಯಾಚ್ ಕಟ್ಟೋದ್ರಿಂದ ನಮಗೆ ಸ್ವಲ್ಪ ಇನ್ನೂ ಗೊತ್ತು, ತಿಳುವಳಿಕೆ ಬರ್ತಿತ್ತು ಏನು ಸ್ಪೆಲ್ಲಿಂಗಲ್ಲಿ, ಇಂಗ್ಲೀಷ್ ಇದರಲ್ಲಿ ಆ ಥರ ಇಂಗ್ಲೀಷ್ನಲ್ಲೆಲ್ಲ ಮಾತಾಡಿಸ್ತಾಯಿದ್ರು ಅಪ್ಪ ನಮಗೆ. ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಾವು ಇಂಗ್ಲೀಷ್ನಲ್ಲಿ ಪರ್ಫೆಕ್ಟ್ ಆಗಬೇಕಂದ್ರೆ ಅದಕ್ಕೆ ಅಪ್ಪನೇ ಕಾರಣ. ನಾವು ಚಿಕ್ಕವರಿದ್ದಾಗಿಂದ ಅಷ್ಟೊಂದು ಇದು ಇದ್ರು ನಮ್ಮ ಪಪ್ಪ. ಇವಾಗ ಈಗಿನ ಇದರಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಮಕ್ಕಳನ್ನ ಈ ಥರ ಕುಂದ್ರಿಸ್ಕೊಂಡು ನಾವು ಹೇಳೋದನ್ನು ನಾವು ಮರ್ತು ಬಿಟ್ಟಿದ್ದೀವಿ. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ಇದನ್ನೆಲ್ಲ ಕಲ್ತಿದ್ದೀವಿ. ಇವಾಗ ಬೀಜಿ ಇವಾಗಿನ ಬೀಜಿ ಲೈಫ್ ಜೊತೆ ನಾವು ಮಮ್ ನಮ್ಮ ಮಕ್ಕಳ ಜೊತೆ ಈ ಥರ ಕುಂತ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡೋದು, ಈ ಥರ ಎಂಜಾಯ್ ಮಾಡೋದು ನಾವೇ ಮರ್ತು ಬಿಟ್ಟಿದ್ದೀವಿ ನಮ್ಮ ಮಕ್ಕಳ ಜೊತೆ. ಎಲ್ಲಿ ರೀ ಒಂದು ರೀತಿಲಿ ನನಗೂ ಒಂಥರ ಮನಸ್ಸಿಗೆ ಅನ್ನಿಸ್ತು, ನಾವು ಎಲ್ಲ ಮಕ್ಕಳ ಜೊತೆ ಈ ಥರ ಕುಂತ್ಕೊಂಡು ಇದನ್ನು ಮಾಡ್ಬೋದಲ್ಲ, ಮಕ್ಳಿಗೆ ಇನ್ನೂ ಅಷ್ಟು ತಿಳುವಳಿಕೆ ಬರುತ್ತಲ್ಲ, ಅಭ್ಯಾಸದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಹುಟ್ಟುತ್ತಲ್ಲ ಅಂತ ಮನಸ್ಸಿಗೆ ಒಂಥರ ಅನಿಸ್ಬಿಡ್ತು ನನಗೆ.
ತ
ತ ತ ನೋಡೋಣ.
ಸಂಗೀತ.
ಹ್ಞೂ ಕದೊಳಗೆ
ತ ತದೊಳಗೆ ಹೇಳು.
ದಾಗ.
ತನನಂ ತನನಂ ಎನ್ನಲು ಮನಸ್ಸು ನೀನೇ ಕಾರಣ. ತಾತ ಹೇಳು.
ಅನ್ನ
ತರಣಂ ತರಣಂ ಮನಗೆ
ಏನೋ ಮನಸ್ಸು ನೀನೇ ಕಾರಣ.
ನ ನ ಒಂದೇ ಹಾಕವ.
ಹ್ಞೂ ಹಾಂ ನ ಹ್ಞೂ
ನದಾಗ ಹಾಡಿರುದಿಲ್ಲ. ನದಾಗ ನಾ ನಿನ್ನ ಮರೆಯಲಾರೆ ರದೊಳಗೆ.
ಮರೆದ ಇಲ್ಲ.
ಏ ಗುಂಡೆ, ರದಾಗ ಹೇಳು.
ನಾನು
ಏ ನೀನು ಒಂದು ಹೇಳ್ಬೇಕು ಹಂಗೆ ಹೇಳು.
ಹೇಳು ಹೇಳು ಹೇಳು.
ನೀ ಹೇಳ್ಪುಟ್ಟೆ ಅಭಿ, ನೀ ಹೇಳು ಅದಾಗ ಹೇಳು.
ರದಾಗ
ಹ್ಞೂ ರಾಮಚಾರಿ ಹಾಡುವ
ರದಾಗ ಯಾರ?
ಕರಿಮಣಿಯ ಮಾಲೀಕ ನೀನು.
ಲಾಲಿ ಹಾಡು ಕೇಳುವ.
ರಾರ ರಕುಮ ಎಕ್ಕ ಸಕ್ಕ ಎಕ್ಕ.
ಒಂದೇ ಹಾಡು ಹೇಳ್ಬೇಕು.
ರಕ್ಕಮ್ಮ ಹಾಡಲ್ಲೇ ಮತ್ತೆ ರದಾಗ.
ಹ್ಞೂ
ಆಡಿದಲ್ಲ, ಆಡದಲ್ಲ.
ಹೇಳು ಹೇಳು, ಇನ್ನೇನು ಹೇಳು, ಇನ್ನೇನು ಹೇಳು.
ರಾರ ರಕ್ಕಮ್ಮ ಕುಣಿ ಎಕ್ಕ ಸಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ರಾರ ರಕುಮ ಎಕ್ಕ ಸಕ್ಕ ಎಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಕ ಕದೊಳಗ ಕದೊಳಗೆ ಯಾರು ನೀ ಆಡ್ತೇ, ನೀ ಆಡ್ಬೇಕು.
ಹ್ಞೂ ಕ ಹೇಳು. ಆಕಿನೇ ನೀನೇ ಹೇಳು, ನೀನೇ ಹೇಳ ಅಭಿ.
ನಾ ನಾ ಆಡ್ತೀನಿ ನೋಡು.
ನಾ ಆಡಿ.
ಇಲ್ಲ, ಆಕಿ ಅಭಿ ಹೇಳ್ಬೇಕು, ಅಭಿ ಹೇಳು.
ಹೇಳ.
ಕ ಕರುನಾಡ ತಾಯಿ
ಕದೊಳಗ.
ಮಾಲೀಕ ನಾನಲ್ಲ.
ಸದಾ ಚಿಮ್ಮಲಿ. ನೀ ಹೇಳ್ಕೊಡ್ಬಾರ್ದಲ್ಲ ಹಂಗ, ನೀ ಹೇಳ್ಕೊಟ್ರ ಹಂಗ.
ಹಾಂ.
ಹಾ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ,
ಬರತ್ತ.
ಇಲ್ಲ, ಕರಿ ಮಾಡಿ
ದೇವಾಲಯ ಈ ಪ್ರೇಮಾಲಯ.
ಕರಿಮಣಿ ಮಾಲೀಕ ನೀನಲ್ಲ, ಅವನಲ್ಲ, ನೀನಲ್ಲ.
ಇಲ್ಲ.
ಆ ನಡು ಹಾಡ್ತಾರ ಅನ್ನೋದು.
ಹ್ಞೂ ಲ ಲದೊಳಗ
ಕರಿಮಣಿ ಮಾಲೀಕ.
ನನ್ನ ಬಿಟ್ಬಿಟ್ರಿ, ನನ್ನ ಬಿಟ್ರಿ ತಾತ ಹಾಡ್ಲಕತ್ರಪ್ಪ ಇವರು.
ಸುಮ್ಮನೆ ಲದಾಗ
ಆಯ್ತು ರಾಗ.
ಲದಾಗ ಲದಾಗ ಆಡು.
ನೋಡಿ ಸ್ನೇಹಿತರೆ, ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ ಅಂದರೂ ಕೂಡ ನಗು ತಡೆಯೋಕ್ಕಾಗ್ತಿಲ್ಲ, ಅಷ್ಟೊಂದು ನಗು ಬರ್ತಾಯಿದೆ, ಅಷ್ಟೊಂದು ಕಾಮಿಡಿ ಇತ್ತು ಇಲ್ಲಿ. ಏನಪ್ಪ ಅಂತಂದ್ರೆ ಕರೆಂಟ್ ಹೋಗಿತ್ತು ಸಂಜೆ, ಅದು ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ದೇವರಿಗೆ ಹೋಗಿ ಬಂದ ಬಳಿಕ ಕರೆಂಟ್ ಹೋಗಿತ್ತು. ರಾತ್ರಿ ಟೈಮು, ಇನ್ನೂ ಊಟ ಟೈಮ್ ಆಗಿದ್ದಿಲ್ಲ, ಏಳು ಗಂಟೆ ಸುಮಾರು, ಒಂದು ಸ್ವಲ್ಪ ಎಂಟು ಗಂಟೆ ಎಂಟೂವರೆ ಮೇಲೆ ಊಟ ಮಾಡೋದಲ್ವ, ಹಾಗಾಗಿ ಟೈಮ್ ಪಾಸಿಗೋಸ್ಕರ ಏನಾದರೂ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು <laughs> ಶಿವನ್ ಕರ್ಕೊಂಡು ಇಷ್ಟೊತ್ತು ನಾನು ಸೋತೆ ನೀನು ಸೋತೆ ನಾನು ಗೆದ್ದೆ ನೀನು ಗೆದ್ದೆ ಅನ್ನೋದೊಂದು ಮುಗೀತು. ಇವಾಗ ತಾತ ಅವ್ರ ತಾತನ ಜೊತೆ ಅಂತ್ಯಾಕ್ಷರಿ ಅಥವಾ ಸ್ಪೆಲ್ಲಿಂಗ್ ಮ್ಯಾಚು ಇದನ್ನೆಲ್ಲ ಕಟ್ಟೋಣ ಬರ್ರಿ ಅಂತ ಹೇಳಿ ಹೇಳಿದರು. ನೋಡಿ ಈ ಥರ ಹಾಡು ಹೇಳ್ತಾ ಇದ್ದಾರೆ, ಸಂಬಂಧನೇ ಇಲ್ಲ ಅದು ಒಂದಕ್ಕೂ ಒಂದು. ನನ್ನ ಮಕ್ಕಳು ಈ ಥರ ಅದಾರ ನೋಡ್ರಿ. ಓಕೆ, ನಮಗಂತೂ ಸಖತ್ ಎಂಜಾಯ್ ಮಾಡ್ದಂಗೆ ಆಯಿತು. ಎಲ್ಲ ಮಕ್ಕಳು ಸೇರಿದಾಗ ಒಂಥರ ಖುಷಿ ಎಲ್ಲರ ಜೊತೆ. ನೋಡಿ ನನ್ನ ತಮ್ಮ, ಅಪ್ಪ, ಅಮ್ಮ ಅವರು ಕೂಡ ತುಂಬ ಟೈಮ್ ಪಾಸ್ ಮಾಡ್ತಾರೆ. ಮಕ್ಕಳೆಲ್ಲರೂ ಸೇರಿದಾಗ ಈ ಥರ ಇರಬೇಕಲ್ವ. ವರ್ಷದಲ್ಲಿ ಒಂದಿನ ಮಾತ್ರ ಸಿಗೋ, ಒಂದಿನ ಅಲ್ಲ, ವರ್ಷದಲ್ಲಿ ಸ್ವಲ್ಪ ದಿನ ಮಾತ್ರ ಸಿಗೋದಿದು. ಯಾಕಂದರೆ ಮಕ್ಕಳು ರಜೆ ಇರುತ್ತಲ್ವ, ಆ ಟೈಮಲ್ಲಿ ಮಾತ್ರ ಸಿಗೋದು. ನಮ್ಮಪ್ಪ ಅಂತೂ ತುಂಬ ಎಂಜಾಯ್ ಮಾಡ್ತಾನೆ ಮೊಮ್ಮಕ್ಕಳ ಜೊತೆ ಸೇರಿಕೊಂಡು. ಏನು ಗೊತ್ತಾ, ತಾನು ಇವ ಶಿವು ಮತ್ತು ನನ್ನ ಅಪ್ಪ ನನ್ನ ಮಕ್ಕಳ ಜೊತೆ ಅಂದರೆ ಇವರ ಮಕ್ಕಳ ಜೊತೆ ಅವರು ಮಕ್ಕಳಾಗಿ ಉಳ್ಕೊಂಡ್ಬಿಡ್ತಾರೆ ನೋಡಿ. ಅಷ್ಟು ಖುಷಿ ಅವರಿಗೆ, ಮೊಮ್ಮಕ್ಕಳಂದರೆ ಅಷ್ಟು ಖುಷಿ. ಈ ಥರ ಇತ್ತು ನೋಡಿ. ನಕ್ಕು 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 ನನಗಂತೂ ಸುಸ್ತಾಗಿ ಹೋಗ್ಬಿಟ್ಟಿತ್ತು.
ನಮ್ಮ
ಬಾರಮ್ಮ.
ನಮ್ಮ ಭಾಗ್ಯದ
ಭಾಗ್ಯಲಕ್ಷ್ಮಿ
ನೀವೇನು ಅಂತಾಕ್ಷರಿ ಒಳಗಿಲ್ಲ.
ಬಳೆಗಾಲ ಹೋಗಿ
ಏನು ಸುಮ್ಮನೆ ಹೇಳೋದದು, ದಾಂಡಿಗೆ ಆ ಕಡೆ ಬುಡನೂ ಇಲ್ಲ, ಈ ಕಡೆ ಬಡ್ಡಿನೂ ಇಲ್ಲ ಅವು.
ಹೋಗಿ ಬಾರಮ್ಮ. ದಡ ಒಂದೇ ದಿವಸ ಭಾಗ್ಯದ ಬಳೆಗಾಲ ಹೋಗಿ
ಓಕೆ,
ಅದು ಬೇರೆ.
ಬಾರ
ಅದು ಲಕ್ಷ್ಮೀ ಬಾರಮ್ಮ, ನಮ್ಮನೆಗೆ ಲಕ್ಷ್ಮೀ ಬಾರಮ್ಮ,
ಹೀರಾಗಿ ಹೇಳ್ತೀನ.
ನಿಮ್ಮ ಮನೆ ಲಕ್ಷ್ಮಿ
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂದ ಹೇಳೋದು.
ಆ ಪುಟ್ಟಿ ಹೀರಾಗ ಹೇಳಿ.
ಹ್ಮ್
ಆ ಹೀರಾಗ ತಾತ.
ಭಾಗ್ಯದ
ಈದಾಗ
ಹಾ, ಹೀ ಹೀ.
ಬ ಬ ಬ
ಹೀ ಹೀದಾಗ
ಹ್ಮ್. ಹಿಂದಿಂದ ಬರಬೇಡ
ಬರಬೇಡ ಧಾರವಾಡ
ಬೇಡ
ಇದು ಬೈಪಾಸ್ ಮಾಡ್ಯಾನ ಕಾಲ ವೈದ ಕಡೆ.
ಮೀರ
ಹಿಂದಿದ ಬರಬೇಡ ದೊಡ್ಡವರ ಹಮ್ಮೀರ
ಬರಬೇಡ ಧಾರವಾಡ ಹಮ್ಮೀರ, ನಿನ್ನಂಗಿಲ್ಲೋರು ನಂತ ಹುಡುಗ್ಯಾರ ಮೂರು
ನಿಮ್ಮ ಹುಡುಗಿಯರ
ಬಿಟ್ಟ ನಿಂತಿ
ಬಿಟ್ಟ ನಿಂತಿ, ನಿನ್ನ ಹೆಸರು ತಗೊಂಡು ಏನು ಮಾಡತಿ?
ಏನು ಮಾಡತಿ?
ತದೊಳಗೆ
ನೀ ಲಾ ಹೇಳ್ತೀನಿ.
ತದಾಗ ಅದು ತದಾಗ ಹೇಳ್ಬೇಕದು.
ಆಹಾ, ಲಾ ಹೇಳ್ತೀನಿ. ಆಹಾ.
ಅದು ಲಾಸ್ಟಿಗೆ ಒಂದು ಅಕ್ಷರ.
ಸುಮ್ಮ ಸಿಕ್ಕತ್ ಸುಮ್ಮ ಸಿಕ್ಕತ್ ಆಡೋದದು.
ಲಾ ಲಂಗದೊಣಗ್ ಮಸ್ತ
ಹಾಂ, ಅಲ್ಲ ಅದಾಗ
ಕಾಣ್ತಿ ಲಾವಣ್ಯ.
ಲಾವಣ್ಯ, ನಿನ್ನ ರೋಲ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ನೀವು ಎಲ್ಲ ಹಳೆ ಆಡ ಹೋದೆಯಪ್ಪ ಅವು.
ಇವೆಲ್ಲ ಬೈಪಾಸ್ ಮಾಡ್ರಿ ಇವರು.
ಅವ ಏನಂದ್ ಮತ್ತೀಗ
ನೋಡಿ ಬಂತೆ ಅಂದ ಲಾವಣ್ಯ ಲಾವಣ್ಯ.
ಲಾವಣ್ಯ.
ಇಷ್ಟೇ.
ಹ್ಮ್ ಲಾವಣ್ಯ ನಾ ವರ್ಷ
ನಡುವೆ ಏನೈತಿ ಮಂಡಿ ಮೂಗೈತಿ,
ಎಲ್ಲ ಒಟ್ಟು ಐತಿ.
ಮೂಯಿಂದ ಸ್ಟಾರ್ಟ್ ಮಾಡ್ರಿ. ಮೂ
ನಾನಿನ್ನ ಬಿಡಲಾರೆ,
ಮರೆಯಲಾರೆ.
ಬುಡಲ್ ಪುಟ್ಟಿ ತಾತ ನಿನ್ನ, ನೀನು ಬುಡದೆ ಇಲ್ಲ ಪುಟ್ಟಿ ನೋಡು.
ನಾನಿನ್ನ ಮರೆಯಲಾರೆ.
ಏನು ಮಾಡ್ತಿರ್ಲಿಲ್ಲ, ಇವತ್ತು ರೀಲ್ಸ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಹ್ಮ್ ಹ್ಮ್ ನಿಮ್ಮನ್ನು ತೊಗೊಂಡು ಏನು ಮಾಡ್ಬೇಕು?
ಸಿಕ್ಕಾಪಟ್ಟೆ ಸೆಕೆ ಆಗಕತ್ಬಿಟ್ಟೈತಿ.
ಇವ್ ಸಾಂಗ್ ಅಭಿಯಾನ.
ಓಕೆ.
E V N eleven ಅಂದ್ರೆ ಹನ್ನೊಂದು. ಎನ್ನದೊಳಗೆ ಹೇಳ್ರಪ್ಪ.
ಕೂಡ ಇದನ್ನೇ ಹೇಳ್ಕೊಂಡು ಏನದೊಳಗೆ
ನೋ.
ಹಾಂ ಹಾಂ ಹೇಳ ಅದನ್ನ ಸ್ಪೆಲ್ಲಿಂಗ್ ಹೇಳು.
ಹ್ಞೂ ಹೇಳು.
N O
S.
ಹ್ಞೂ ಎಸ್ ಮುಗೀತು.
ಆ
ನೋ No ಅಂದ್ರೆ
N No.
ಇಲ್ಲ ಇಲ್ಲ.
ಇಲ್ಲ ಅಂತ.
No N N N no ಅಷ್ಟೇ.
ಇನ್ನೂ ಒಂದನ್ನು ಬರ್ತದ, N O S C.
ಎನ್ ಓ ಓದಾಗ ಬಂತು.
ಓ, ಯಾರಿಗೆ ಅಭಿಯಾನ ಬಂತೇನು?
ಹ್ಞೂ
ಹ್ಞೂ ಹೇಳು, ಆರೆಂಜ್ ಹೇಳು.
ಓ ಕಿತ್ತಳೆ.
ಕಿತ್ತಳೆ. ಹಾಂ ಇ ಯಾರಿಗೆ ಈ ಈ ಕಿ ಬರ್ತನ?
ಇವಾಗ ಯಾರಿಗೆ ಬಂತು?
ಎಂಡ್ ಸ್ಪೆಲ್ಲಿಂಗ್ ಇಲ್ಲ end.
A N D and.
E N D end.
E N D.
End.
ಅದು ಎ ಎನ್ ಡಿ ಎಂಡ್ ಬೇರೆ, E N D end. E N D end ಅಂದ್ರೆ ಏನು?
ಮುಕ್ತಾಯ.
ಮುಕ್ತಾಯ.
ಹಾಂ ಅದನ್ನ ಡಿದೊಳಗೆ
ಈ ಕಡೆ ಒಳ ಪುಟ್ಟಿ, ಏ ಪುಟ್ಟಿ.
ಮುಕ್ತು.
ಡಿ ಡಿದೊಳಗೆ D O double L doll ಅಂದ್ರೆ
Doll.
Doll.
ಗೊಂಬೆ.
ಹ್ಞೂ
ಗೊಂಬೆ.
ಎಲ್ಲದೊಳಗೆ ಹೇಳಪ್ಪ.
L I O N lion.
ಹಾಂ
L I O N lion.
L I O N lion.
L I O N lion ಅಂದ್ರೆ ಸಿಂಹ. ಅದೇನದ ಹೇಳ್ಬೇಕು ಕನ್ನಡದಾಗ?
Lion.
ಲೈನ್ ಅಂದ್ರೆ ಸಿಂಹ.
ಸಿಂಹ ಅಷ್ಟೇ.
ಹಾಂ ಎನ್ನದೊಳಗಪ್ಪ.
ಎನ್ದಾಗ
ಹ್ಞೂ
Nose ಹೇಳು.
N N O S E
Nose.
ಹ್ಞೂ
nose.
ಅಂದ್ರೆ ಬಾಯಿ ಎಲೆ ಅದು.
ಮೂಗು.
ಮೂಗು.
ಮೂಗು. ಈದೊಳಗೆ ಬತ್ತು.
S.
ಈ ಈ
E N O S E ನೂ ಈದೊಳಗೆ ಬತ್ತು.
ಈ ಕಡೆ ಒಳಲೆ, ಈ ಕಡೆ ಒಳಗೆ ಕುಂದ್ರ, ಹಿಂಗೆ ಕುಂದ್ರ ಹಿಂಗೆ. ಹ್ಞೂ
ಈದೊಳಗೆ ಹ್ಞೂ
E.
ಹ್ಞೂ ಹೇಳು.
E A.
ಅದು ಆಗಲೇ ಹೇಳಿದೆ E A T
Ear ear ಹೇಳ ಕಿವಿ ear E R
E I E A I R.
R
ಹಾ E R E R ಅಂದ್ರೆ ಕಿವಿ.
E I.
E R R R A B I T rabbit ಅಂದ್ರೇನು?
ಹಾಂ
R A double B I T.
ಮೊಲ ಮೊಲ.
ಹಾಂ
ಟೀ ಕೊಂಡ ಟೀದಾಗ
T double O two two.
ಹಾಂ T
T W O two
T double O
W O
T W O.
T double O.
O ಓದೊಳಗೆ ಗೊತ್ತಪ್ಪ.
ಓದಾಗ
O
Off spelling ಹೇಳು.
O F F.
O double
O
O
O double F
F F.
ಹಾಂ ಅಂದ್ರೆ
off. O off ಅಂದ್ರ ಬಂದು.
ಬಂದ್. ಆಫ್ ಅಂದ್ರೆ ಬಂದ್. ಹಾಂ ಎಫ್ದೊಳಗೆ.
F.
ಹ್ಞೂ
F I S H fish.
Fish.
ಅಂದ್ರೆ ಮೀನು.
ಮೀನು.
ಎಚ್ದೊಳಗೆ ಬತ್ತಲ್ಲ.
ಹಾ.
H U N G R Y hungry ಅಂದ್ರೆ ಹಸಿವು.
ಹ್ಞೂ
ವಾಯ್ದೊಳಗೆ.
ವಯ.
ಎಲ್ಲೋ ಎಲ್ಲೋ ಸ್ಪೆಲ್ಲಿಂಗ್ ಹೇಳು.
ಎಲ್ಲೋ ಎಲ್ಲೋ Y E ಹಾಂ
Y O Y Y O
ಏಯ್
Y
Y E L double L O
Y E O
ಹಾಂ ಅಷ್ಟೇ ಎಲ್ಲೋ.
W W ಬರ್ತದ.
W W.
ಡಬ್ಲ್ಯೂ ಬರ್ತದೆ, ಹೌದು.
ಆಯ್ತು, ವಾಯ್ is ಕರೆಕ್ಟಾಗಿ ಹೇಳು.
ಆಯ್ತು ಎಲ್ಲೋ.
Y double L.
Y double L O W.
O W.
ಹ್ಞೂ
Yellow ಅಂದ್ರೆ
Yellow ಅಂದ್ರೆ ಅದು ಹಲ್ದಿ.
ಹಳದಿ ಹಳದಿ. ಹ್ಞೂ
ಹಳದಿ. ಡಬ್ಲ್ಯೂದೊಳಗಪ್ಪ.
ಡಬ್ಲ್ಯೂ W H A
ಹ್ಞೂ
W ಹ್ಞೂ W
ಹ್ಞೂ ಹೌದು ಹೌದು, ಕರೆಕ್ಟ್ ಹೇಳತ್ತೆ. ಹಾಂ,
W H A I
ಮುಂದೆ ಏಯ್ W H A
T T
T E
ಹಾಂ, what ಅಂದ್ರೆ
ವಾಟ್ ಅಂದರೆ ಏನು?
ಏನು?
ಮತ್ತು ನಾವು ಮಮ್ಮಿ ಹೇಳ್ತಾಳ ನೀನು ಟೀದೊಳಗೆ.
T
Temple spelling temple T E M P L E temple ದೇವ್ E E E
T M T M
ಏಯ್ tea
T T E M P L E temple
T E T E M P L E temple
ಅಂದ್ರೆ
ದೇವಸ್ಥಾನ.
ದೇವಸ್ಥಾನ.
ಹ್ಞೂ ನೀವೆಲ್ಲ ಒಟ್ಟು ಹೇಳ್ಕೊಂಡು ಹೇಳಿದ್ರೆ ಈದೊಳಗೆ ಬರ್ಬೇಕೇನು ನಾವು?
ಹಾ.
ಈದೊಳಗೆ ಹುಡ್ಕಾಡ್ಬೇಕಂತ ನಮ್ಮ ತಲೆಯಾಗ ಒಳ್ಳೆ ಒಳ್ಳೆ.
ಓಕೆ ಸ್ನೇಹಿತರೆ, ನೋಡಿ ಅಮ್ಮ ಏನು ಮಾಡಿದ್ದಾರೆ. ಇವು ನಮ್ಮ ಕಡೆ ಸಿಗುವಂಥ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಇರುವಂಥ ಏನಂತಾರಲ್ವೇ, ಹೋಳಿಗೆ ಜೋಳ ಕಡಬ. ನಾವು ಸಣ್ಣರಿದ್ದಾಗ ತಿಂತಾ ಇದ್ವಿ, ನಮ್ಮ ಮಾಯಿ ಮಾಡ್ತಾ ಇದ್ಲು ಹೋಳಿಗೆ ಜೋಳ ಕಡಬ. ಬೆಲ್ಲ ಬೇಳೆ ಹಾಕೊಂಡು ಉಂಡ್ರೆ ಅಷ್ಟು ಚಂದ ಇರ್ತಿತ್ತು. ಆವಾಗ ಎಲ್ಲಿ ತುಪ್ಪ ಬರಬೇಕು ಆಗಿನ ಕಾಲದಾಗ, ಬರೀ ಬೆಲ್ಲಕ್ಕೆ ಬ್ಯಾಳಿ ಇದು ತಿಂದ್ರೇ ಒಂದು ತಾಕತ್ತು ಒಂದು ಶಕ್ತಿ ಇರ್ತಿತ್ತು, ಅಷ್ಟು ಚಂದ ಇರ್ತಿತ್ತು ನೋಡ್ರಿ. ಬರ್ರಿ ಇವಾಗ ಅಮ್ಮ ಮಾಡ್ಯಾಳ, ಎಲ್ಲರೂ ಅದು ಯಾವ ಯವ್ವ ಯವ್ವ ಸಾವಕಾಶ ವಿಕ್ರಸ್ಬೇಡ ತಾಯಿ.
ಏ ನಾ ಎಲ್ಲಿ ಕೆಲಸ ಎದುರಾಗಿ ಬಿದ್ದಾವು.
ನೋಡಿ ಈ ಥರ ಇರ್ತಾವೆ ನೋಡಿ ಸ್ನೇಹಿತರೆ ಕಡುಬು.
ಮೂರು ಮಂದಿ ಶಿವಪ್ಪ ಇನ್ನೂ ಅವ್ನು ಲೇಟಾಗಿ ಉಣ್ಕೊಳತ್ತ.
ಕೆಳಗಡೆ ರವದಿ ಇಟ್ಟಿರ್ತಾರೆ, ಜೋಳದ ರವದಿ ಅದನ್ನ ಇಟ್ಟಿರ್ತಾರೆ, ಇಟ್ಟು ಕುದಿಸ್ತಾರೆ.
ಏನ್ ಬೇಕು? ನೀರ್ ತ ಸವರ ನೀರು ತಗೋ. ಈ ಕೈ ಇದು ನೀರ್ ಹೊಡಿ.
ಸುಡ್ತದ ಇಲ್ಲಿಕಂದ್ರೆ ಈ ಥರ ನೀರು ಹೊಡಿತಾರೆ ಮೇಲೆ, ಸುಡ್ತಾವಲ್ಲ, ಕೈ ಸುಡ್ಬಾರ್ದು ಅಂತೇಳಿ ಬಿಡಿ ಬಿಡಿ ಆಗ್ತಾವೆ. ನೀರು ಹೊಡೆದ್ರೆ ಬಿಡಿ ಬಿಡಿ ಆಗ್ತಾವೆ ಅವು. ಈ ಥರ ನೀರು ಹೊಡೆದ್ಬಿಟ್ಟು ಒಂದು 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 ತೆಗಿತಾರೆ ನೋಡಿ, ಆ ಥರ ಬರ್ತಾವೆ. ಹ್ಞೂ ಸಾಕ್ಯವ, ಎರಡು ಸಾಕು ಸಾಕು ಇಷ್ಟು. ಪಾನಿಪುರಿ ತಿಂದ್ವಿ ಸ್ನೇಹಿತರೆ, ಪಾನಿಪುರಿ ತಿಂದ್ವಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪ್ರಸಾದ ತಿಂದು ಬಂದಿದ್ವಿ. ಹೀಗಾಗಿ ಅಷ್ಟೊಂದು ಹಸಿವಾಗಿಲ್ಲ, ಲೈಟಾಗಿ ತಿಂದ್ಬಿಟ್ಟು ಮನ್ಕೊಳ್ಳೋದು. ನಾಳೆ ಬೆಳಗ್ಗೆ ಊರಿಗೆ ಹೋಗ್ಬೇಕು ನಾನು. ನೋಡಿ ಸಾಫ್ಟಾಗಿರುತ್ತೆ. ಹ್ಞೂ ನಾವು ಸಣ್ಣ ತಿಂತಿದ್ವಿ, ಮಸ್ತ್ ಅಂದ್ರೆ ಮಸ್ತ್.
ಬಿಡು ಸಾಕು.
ಸ್ವಲ್ಪ ಸ್ವಲ್ಪ ಬಿಡು, ಅಯ್ಯ ಎಷ್ಟು ಬರುತ್ತೆ.
ಸುಡ್ತೈತಿ.
ಹ್ಞೂ ಬರ್ರಿ ಹಿಂಗೆ ತೊಗೊಂಡು ಹಿಂಗೆ ಬೆಲ್ಲಕ್ಕೆ ಬೆಳ್ಳೊಳಗೆ ಹಿಂಗೆ ತೊಗೊಂಡು ಹ್ಞೂ ಹ್ಞೂ ಮಸ್ತ್ ಆಗ್ಯದ.
ಇವಾಗ ಬಿಗಿ ಆಗ್ಯಾವ ಕಡುಬ. ಕುದ್ರೊಳಗೆ ಬಿಗಿ ಬರ್ತಾವ.
ಹ್ಞೂ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಎಲ್ಲಿ ಅವ ಇವೇ ಸಿಕ್ಕುವ ಹೋಳಿಗೆ ಜೋಳ
ಹ್ಮ್.
ಆವ ಏನೋ ಕೊಡ್.
ಸ್ವಲ್ಪ ತಾ ಸುಮ್ಮನೆ ಟೇಸ್ಟ್.
ಹಂಗಾಗೈತಿ. ಏನಂತ ತಗೊಳ್ಳೆ?
ಹೊಟ್ಟೆ ಫುಲ್ ಆಗೈತಿ, ಸುಮ್ಮನೆ ಟೇಸ್ಟ್ ನೋಡೋದಕ್ಕ. ಚಿತ್ರಾನ್ನ ಇಷ್ಟತನ ಬೆಲ್ಲಕ್ಕೆ ಬೇಳೆ ಕಡುಬು, ಜೋಳ ಕಡುಬು ತಿಂದ್ವಿ ನೋಡಿ. ಮನ್ಕೊಂಡಿದ್ದೀನಿ. ದೇವ್ರಿಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ವಿ. ಎಷ್ಟೋ ತನಕ ಸುಸ್ತು ಭಾಳ ಐತೆ ಅಂತ ಹೇಳ್ಬಿಟ್ಟು
ಏ ಬೆಳಗ್ಗೆ ಇದನ್ನ ಹಾಕಿಲ್ಲ, ಉಪ್ಪು ಹಾಕಿಲ್ಲ ಬೆಳಗ್ಗೆ. ಸ್ವಲ್ಪ ಹಾಕಿನಿ, ಕಮ್ಮಿ ಹಾಕ್ಯಾರ.
ಅದಕ್ಕೆ ಎರಡು ಕಡುಬು ಅನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅವ್ರು ಖಾರ ಹಚ್ಕೊಂಡು ತಿನ್ನಕತ್ತಾರ ಮ್ಯಾಗ, ಅದಕ್ಕೆ ಒಂದು ತುತ್ತು ಟೇಸ್ಟ್ ನೋಡಿದೆ. ಬರೀ ಊಟ ಮಾಡೋ ಎಲ್ಲರೂ.
ಹ್ಞೂ ಅಲ್ಲೇ ಇಡು ನೀರು.
ಖಾರ ಹಚ್ಕೊಂಡು ತಿನ್ಬೇಕು ನೀನು. ಓಕೆ ಸ್ನೇಹಿತರೆ, ಊರಿಗೆ ರೆಡಿ ಆಗಿದ್ದೀವಿ. ಪುಟ್ಟಿ ನಾವು ಇಬ್ಬರು ಹೊಂಟೀವಿ ನೋಡ್ರಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೀನಿ, ನಿದ್ದೆನೇ ಬಂದಿಲ್ಲ. ಇವಾಗ ಹೋಗ್ಬೇಕು. ಐದು ಹಾಂ ಆರು ಗಂಟೆ ಬಸ್ ಐತಿ. ಇನ್ನೊಂದು ಇಪ್ಪತ್ತು ನಿಮಿಷ. ಎದ್ದೀನಿ, ಕುಂತೀನಿ, ಸ್ನಾನ ಮಾಡೀನಿ, ರೆಡಿ ಆಗೀನಿ, ಚಹಾ ಕುಡ್ದೀನಿ. ಎಂಟೂವರೆ ಅನ್ನೋದ್ರಾಗ ಊರಾಗಿರ್ತೀನಿ. ಹೋಗ್ಬೇಕು, ಬ್ಯಾಗ್ ರೆಡಿ ಆಗ್ಯಾವ ಅಲ್ಲಿ. ಪುಟ್ಟಿನ ಕರ್ಕೊಂಡು ಹೊಂಟೀನಿ. ಬರ್ತಿಲ್ಲ ಪುಟ್ಟಿ?
ಹಾ.
ಹ್ಞೂ ಒಬ್ಬ ಗುಂಡೆ ಬರ್ತೀನಿ ಅಂತ ಅದಕ್ಕೆ ಕೈ ಕೊಟ್ಟ ನೋಡಿ, ಎಲ್ಲಿ ಕುಂತ ನೋಡ್ರಿ. ಅವ ಬರ್ತೀನಿ ಬರ್ತೀನಿ ಅಂತೇಳಿ ಕೈ ಕೊಟ್ಟ ಅವ. ಬರ್ಲಾ ಗುಂಡೆ? ಹಾಂ ನೋಡ್ರಿ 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 ನೋಡ್ರಿ, ಮೈನ ಡ್ರೆಸ್ ನೀನ.
ಹ್ಮ್.
ಹ್ಞೂ ಬರ್ತೀನಿ ದೊಡ್ಡಮ್ಮ, ಹ್ಞೂ ಓದ್ತೀನಿ ಓದ್ತೀನಿ ಅಂತ ಏಕೆ ಈಗ ಇದ್ರ ಕೈ ಕನಲ್ಲ ಮಗ. ಉಗ ಮೇಲೆ ಅಂದ್ರೆ ಕೈ ಕನಲ್ಲ ಈಗ.
ಬರ್ತಾ.
ಅದು ಬಲ.
ಅಭಿ ಇಲ್ಲೇ ಇರ್ತಾನ, ಅಭಿಗೆ ಬಿಟ್ಟು ಹೋತ್ನಿ.
ಪುಟ ಬಸ್ ನಾನು ಬಸ್ ಭಾಳ ಗಾದ್ಲಿರ್ತದ ನೋಡಿ, ಹುಷಾರಂತ್ರ ಆತು.
ಬಸ್ ಹೆಂಗೆ ಇರ್ತೈತೆ ನೋಡ್ಬೇಕು.
ದೊಡ್ಡಮ್ಮನ ಕೈ ಹಿಡ್ಕೊಂಡು.
ಹ್ಞೂ
ಹ್ಮ್.
ಬಸ್ಸಿಗೋಸ್ಕರ ಕಾಯಕತ್ತಾರ ನಮ್ಮ ಮಮ್ಮಿಯವರು. ಈಗ ಬಸ್ ಬರ್ತಾ ಅಂತ ಹೇಳು.
ಏಯ್,
ಬಸ್ಸಿಗೋಸ್ಕರ ಕಾಯ್ತವ್ರೆ ನಮ್ಮ ಮಮ್ಮಿ. ಬಸ್ ಬರುತ್ತೆ ಈಗ.
ಇವಾಗ ಬರ್ತಾ, ನಾಳೆಗೆ ಬರ್ತಾ.
ಇವಾಗೆ.
ಇವಾಗ ಊರಿಗೆ ಹೋಗ್ಬೇಕು, ನಮ್ಮ ದೊಡ್ಡಮ್ಮನ ಊರು ಸಾಕಾಯ್ತು, ಏನು ಕೊಡ್ಸಲ್ಲ.
ಹ್ಞೂ ಅಯ್ಯ ಬಳಿ ಅದು ಎಲ್ಲ ಕೊಡಿಸಿದ ಅಲ್ಲದೆ ಬಳಿ ಹಾಕ್ಸ್ಕೊಂಡಿದ್ದಿಲ್ಲ, ಹಾಕೋಬೇಕಿಲ್ಲ ಬಳಿ, ಹಂಗೆ ಹೊಂಟಿಲ್ಲ.
ಕೊಡಿಸ್ತಾರ. ತಗೊಂಬರ್ಲಿ ಹೋಗ್ಬಲ್ಲಿ.
ಅಲ್ಲೆದಾವಲ್ಲ ಹಾಕ್ ಬಳಿ.
ತಗೊಂಬ ತಗೋ.
ಬೇಡ ಬೇಡ ಬೇಡ, ಅಲ್ಲೇದಾವ ಹಾಕೊಂಡು.
ಆಫ್ ಮಾಡ.